ಸ್ಕೂಲಲ್ಲಿ ಒಂದಿಷ್ಟು ಎಲ್ಲ ಹುಡುಗರ್ದ ಹೆಸರದ ಲಿಸ್ಟ್ ಕಳಿಸಿದ್ದಾರೆ. ಅವಳು ನಿನ್ನೆಯಿಂದ ಎಕ್ಸೈಟೆಡ್ ಇದ್ಲು, ಅಮ್ಮ ಪ್ಯಾಕ್ ಮಾಡೋಣ. ಸೊ 24 ಪ್ಯಾಕೆಟ್ ಮಾಡ್ಬೇಕಂತ. ನಮ್ಮ ಬಜೆಟ್ ಎಷ್ಟಿತ್ತು? ಸೊ ಇಲ್ಲಿದೆ ಬಿಲ್ಲು, ನೀವು ಎಂಡ್ವರೆಗೂ ನೋಡಿ ನಾವು ಬಜೆಟ್ ಒಳಗೆ ಶಾಪ್ ಮಾಡಿದ್ವು, ಬಜೆಟ್ ದಾಟಿ ಹೋದು ಅಂತ ಹೇಳಿ ನೋಡೋಣ. ಈಗ ಕ್ವಿನ್ ಅಂತ ಬರ್ದೆ, ಪ್ರಿಷಾ ಅಂತ ಕ್ವಿನ್ ಗರ್ಲ್ ಹೆಸರಮ್ಮ ಅಂತ. So first girl. Good morning. Good morning ಇಲ್ಲ, Good afternoon.
Good morning.
ಯಾಕಂದರೆ 2 ಗಂಟೆ ಆಗಿದೆ. ನಾನು ಮತ್ತು ಪ್ರಿಷಾ ಒಂದು ಸ್ವಲ್ಪ ಶಾಪಿಂಗಿಗೆ ಬಂದಿದ್ದೀವಿ. ಪ್ರಿಷಾನ್ ಕರ್ಕೊಂಡು ಬಂದಿದ್ದ ಕಾರಣ ಯಾಕಂದರೆ ಅವಳಿಗೆ ಶಾಪಿಂಗ್ ಮಾಡೋದಿದೆ. ಸೊ ಡಾಲರ್ ಸ್ಟೋರ್ ಬಂದಿದ್ದೀವಿ, Walmart ಹೋಗಬೇಕು. ಯಾಕಂದರೆ Valentine's Day Celebration ಇದೆ ಅವ್ರ ಸ್ಕೂಲಲ್ಲಿ ಫೆಬ್ 12ಗೆ. ಸೊ ಇದೇ ಒಂದು ವೀಕೆಂಡ್ ಇರೋದು ನಮಗೆ ಅಪರ್ಚುನಿಟಿ ನಾವು ಗಿಫ್ಟ್ಸ್ ತೊಗೊಳಕ್ಕೆ. ಸೊ ಸ್ಕೂಲಲ್ಲಿ ಒಂದಿಷ್ಟು ಎಲ್ಲ ಹುಡುಗರ್ದ ಹೆಸರದ ಲಿಸ್ಟ್ ಕಳಿಸಿದ್ದಾರೆ. It's again a choice, ನೀವು ಬೇಕಾದರೆ ಗಿಫ್ಟ್ ಕಳಿಸ್ಬೋದು, ಇಲ್ಲಾಂದರೆ ಕಾರ್ಡ್ಸ್ ಏನಾದ್ರು ಮಾಡ್ಬೋದು ಅಂತ ಹೇಳಿದ್ದಾರೆ. ಅದಕ್ಕೆ ಇವಳು ಅಮ್ಮ ನೋಡೋಣ ಅಂತ. ಅದಕ್ಕೆ ನಾನು ಅವಳಿಗೆ ಹೇಳಿದ್ದೀನಿ, ಓಕೆ ನಮ್ಮದೊಂದಿಷ್ಟು ಬಜೆಟ್ ಇದೆ, ಬಜೆಟ್ ಒಳಗೆ ಬಂದರೆ ಎಲ್ಲರಿಗೂ ತೊಗೊಳ್ಳೋಣ ಅಂತ ಹಾಗೆ ಹೇಳಿದ್ದೀನಿ. ಸೊ ನೋಡೋಣ ನಮ್ಮದು ಬಜೆಟ್ ಒಳಗೆ ಪ್ರಿಷಾ ಶಾಪ್ ಮಾಡ್ತಾಳೆ ಏನು ಅಂತ ಹೇಳ್ಬಿಟ್ಟು. ಸೊ Budget exceed ಆಯಿತು, ಬಜೆಟ್ ಒಳಗಡೆ ಆಯಿತು ಅಂತ ಹೇಳಿ ಚೆಕ್ ಮಾಡೋಣ ಇವತ್ತು.
Another.
ಓಕೆ, ಆಮೇಲೆ ಹೇಳ್ತೀನಿ ಎಷ್ಟು ಬಜೆಟ್ ಇತ್ತು, ನಾವು ಬಜೆಟ್ ಒಳಗಡೆ ಮಾಡಿದ್ದು, ಹೊರಗಡೆ ಶಾಪಿಂಗ್ ಮಾಡಿದ್ದು.
Another. Another. ಇದನ್ನ ಆಲ್ರೆಡಿ Valentine's theme ಇದ್ದೀನಿ. ಇದು Valentine's theme.
ಸ್ಟೋರ್ಗೆ ಆಲ್ರೆಡಿ ಬಂದ್ವಿ, ಈಗ let's go. So dollar ಸ್ಟೋರಲ್ಲಿ ಒಂದು ಸ್ವಲ್ಪ ತೊಗೊಂಡ್ವಿ, ಅಷ್ಟೇನು ಇರಲಿಲ್ಲ, ಎಲ್ಲ ಆಲ್ಮೋಸ್ಟ್ ಖಾಲಿಯಾಗಿದೆ. ಅದಕ್ಕೆ ಈಗ ನಾನು ಮತ್ತೆ ಇವಳು ವಾಲ್ಮಾರ್ಟಿಗೆ ಬಂದಿದ್ದೀವಿ.
Welcome back.
ಈ ವಿಡಿಯೋ ನಾನು ಮಾಡ್ತೀನಂತ ಅನ್ಕೊಂಡಿರ್ಲಿಲ್ಲ, ಬಟ್ ಪ್ರಿಶನ್ಗೋಸ್ಕರ ಮಾಡ್ತಾ ಇದ್ದೀನಿ. ಈಗಾಗಲೇ ನೋಡಿರ್ತೀರ, ನಾನು ಶಾಪಿಂಗ್ ವಿಡಿಯೋ ಹಾಕಿದ್ದೆ. ಏನಂದರೆ ಪ್ರಿಶನ್ ಸ್ಕೂಲಿಂದ ಲೆಟ್ರ್ ಬಂದಿತ್ತು, Valentine's Day Celebration ಮಾಡ್ತಾ ಇದ್ದಾರೆ ಅಂತ. ಅವರು ಫೆಬ್ರವರಿ 12ಗೆ ಗಿಫ್ಟ್ಸ್ ಎಕ್ಸ್ಚೇಂಜ್ ಮಾಡ್ತಾರಂತೆ. ಫೆಬ್ರವರಿ 13 ಫ್ರೈಡೇ ಸ್ಕೂಲ್ ರಜಾ ಇದೆ, 14th Saturday ಬಂದಿದೆ. ಸೊ ಅದಕ್ಕೆ ಮೊದಲನೇ ಅವರು ಸೆಲೆಬ್ರೇಟ್ ಮಾಡ್ತಾರೆ. ಸೊ ಅವ್ರ ಸ್ಕೂಲಿಂದ ಈ ರೀತಿ ಕಳಿಸಿದ್ದಾರೆ, ಎಷ್ಟು ಸ್ಟೂಡೆಂಟ್ಸ್ ಇದ್ದಾರೆ ಅಷ್ಟು ಸ್ಟೂಡೆಂಟ್ಸು. ಇವಳ ಕ್ಲಾಸಲ್ಲಿ 21 ಸ್ಟೂಡೆಂಟ್ಸ್ ಇದ್ದಾರೆ. ಸೊ ನೀವು 21 ಸ್ಟೂಡೆಂಟ್ಸಿಗೆ ನೀವು ವ್ಯಾಲೆಂಟೈನನ್ನು ತರ್ಬೋದು. ಅದರಲ್ಲಿ ಒಂದು ಕಂಡೀಷನ್ ಏನಿದೆ, ಒಬ್ರಿಬ್ರಿಗೆ ಕೊಡೋ ಹಾಗಿಲ್ಲ, ಕೊಟ್ಟರೆ ಫುಲ್ ಕ್ಲಾಸಿಗೆ ಕೊಡಬೇಕು, ಇಲ್ಲಾಂದರೆ ಯಾರಿಗೂ ಕೊಡಬಾರ್ದು. ಕೊಡಲೇಬೇಕು ಅಂತ ಅವ್ರೇನು ಹೇಳಲಿಲ್ಲ, ಆದರೆ ಕೊಟ್ಟರೆ ಎಲ್ಲರಿಗೂ ಕೊಡಿ ಅಂತ ಹೇಳಿದ್ದಾರೆ. ಅಂದರೆ ಮಕ್ಕಳಲ್ವಾ, ಒಬ್ರಿಗೆ ಕೊಟ್ಟು ಒಬ್ರಿಗೆ ಸಿಗಲಿಲ್ಲ ಅಂದರೆ ಮಕ್ಕಳು ಬೇಜಾರು ಮಾಡ್ಕೋತಾರೆ ಅಂತ ಹೇಳಿಬಿಟ್ಟು ಆ ರೀತಿ ಮಾಡಿದ್ದಾರೆ, which is fair enough. ಅದಕ್ಕೆ ನಾವು ನನಗೇನು ಕೊಡೋದು ಇಷ್ಟ ಇರಲಿಲ್ಲ, ಯಾಕಂದರೆ Valentine's Day ಎಲ್ಲ ಏನು ನಾವೇನು ಸೆಲೆಬ್ರೇಟ್ ಮಾಡಲ್ಲ ಅಲ್ವಾ. It's just a way of expressing love. ಇವ್ರ ಸ್ಕೂಲಲ್ಲಿ Valentine's Day ಯಾಕೆ ಮಾಡ್ತಾರೆ ಅಂದರೆ, ಅವ್ರಿಗದು ಫ್ರೆಂಡ್ಶಿಪ್ಪು, ಶೇರಿಂಗು, ಲವ್ವು, ಎಫೆಕ್ಷನ್ ಎಲ್ಲ ಆ ಭಾವನೆಗಳು ಬೆಳೀಲಿ ಅಂತ ಅವ್ರ ಕ್ಲಾಸ್ಮೇಟ್ಸಲ್ಲಿ. ಅದಕ್ಕೋಸ್ಕರ ಅವ್ರು Valentine's Day ಸೆಲೆಬ್ರೇಟ್ ಮಾಡ್ತಾರೆ. ಆವತ್ತಿನ ದಿನ ಅವ್ರು ಫುಲ್ಲು ಈ ವೀಕ್ ಫುಲ್ ಅದೇ ಇರುತ್ತೆ, ವ್ಯಾಲೆಂಟೈನ್ಸ್ ಡೇಗೆ ರಿಲೇಟೆಡ್ ಸ್ಟೆಮ್ ಪ್ರಾಜೆಕ್ಟ್ಸ್ ಮಾಡ್ತಾರೆ, ಹಾರ್ಟ್ ಶೇಪಲ್ಲಿ ಏನಾದರೂ ಮಾಡೋದು, ಆಮೇಲೆ ಅವ್ರ ಫ್ಯಾಮಿಲಿಗೂ ಏನಾದ್ರು ಕ್ರಿಯೇಟ್ ಮಾಡೋದು ಆರ್ಟ್ ಆ್ಯಂಡ್ ಕ್ರಾಫ್ಟಲ್ಲಿ, ಇಂಥವೆಲ್ಲ ಆ್ಯಕ್ಟಿವಿಟೀಸ್ ಮಾಡ್ತಾ ಇರ್ತಾರೆ. ಸೊ ಎಲ್ಲರೂ ಮಾಡ್ತಾ ಇರ್ಬೇಕಾದ್ರೆ ಕ್ಲಾಸಲ್ಲಿ ಮಾಡಲಿಲ್ಲ ಅಂದರೆ, ನಾವು ಮಾಡಲಿಲ್ಲ ಅಂದರೆ ಇವಳು ಬೇಜಾರು ಮಾಡ್ಕೋತಾಳೆ. ಅದಕ್ಕೆ ಮತ್ತೆ ಇರಲಿ, it's good gesture ಅಲ್ವಾ, ನೀವು it's a good thing to say someone good about something ಅಂತ ಹೇಳಿ ಅದಕ್ಕೆ ನಾನು ಇರಲಿ ಮಾಡ್ಸೋಣ ಅಂತ ಹೇಳಿಬಿಟ್ಟು ನಾವು ಹೋಗಿ ಗಿಫ್ಟ್ಸ್ ತೊಗೊಂಡು ಬಂದ್ವಿ. ಅದಕ್ಕೆ ಈಗ ಅವಳು ಎಕ್ಸೈಟೆಡ್ ಇದ್ದಾಳೆ, ಗಿಫ್ಟ್ ಪ್ಯಾಕ್ ಮಾಡೋಣ ಅಂತ ಹೇಳ್ತಾ ಇದ್ಲು. ನಿನ್ನೆ ಆ್ಯಕ್ಚುಲಿ ಸಂಡೇ ತೊಗೊಂಡು ಬಂದಿದ್ದು ನಾನು, ಬಟ್ ನಾನು ಫ್ರೀ ಇರಲಿಲ್ಲ, ಬೇಡ ಮಾಡೋದಂತ ಹೇಳಿದ್ದಕ್ಕೆ ಇವತ್ತು ಮಂಡೇ ಪ್ಯಾಕ್ ಮಾಡ್ತಾ ಇದ್ದೀವಿ. ಅವಳು ತೊಗೊಂಡು ಹೋಗೋದು ಥರ್ಸ್ಡೇ, ಬಟ್ ಅವಳು ಭಾಳ ಎಕ್ಸೈಟೆಡ್ ಇದ್ದಾಳೆ. ಪ್ರಿಶು ಬಾ, ಅವಳು ನಿನ್ನೆಯಿಂದ ಎಕ್ಸೈಟೆಡ್ ಇದ್ಲು, ಅಮ್ಮ ಪ್ಯಾಕ್ ಮಾಡೋಣ ಗಿಫ್ಟ್ಸ್ ಅಂತ ಹೇಳಿ. ನಾನು ಬೇಡ ಮಾಡೋಣ ಅಂತ ಹೇಳಿ ಸುಮ್ಮನೆ.
Let's dump it.
Dump ಮಾಡೋದು ಬೇಡ, ಹಾಂ ಡಂಪ್ ಮಾಡಿ.
Dump.
So ಕೆಲವೊಂದು ಡಾಲರ್ ಸ್ಟೋರಲ್ಲಿ ತೊಗೊಂಡ್ವಿ. ಡಾಲರ್ ಸ್ಟೋರಲ್ಲಿ ಜಾಸ್ತಿ ಆಪ್ಷನ್ ಇರಲಿಲ್ಲ, ನಾನು ಸ್ವಲ್ಪ ವಾಲ್ಮಾರ್ಟಲ್ಲ ತೊಗೊಂಡೆ. ಅವಳು ಡಂಪ್ ಮಾಡ್ತಾ ಇದ್ದಾಳೆ, ಫುಲ್ ಎಕ್ಸೈಟೆಡ್ ಇದ್ದಾಳೆ.
<laughs>
ಶೋವನ್
ನಾನೇ ಮಾಡಿ ಹಾಕ್ತೀನಿ, ಯಾಕಂದ್ರೆ ನೀನು ಕೇಳ್ತೀಯ. Okay. Now, first we're gonna start with the bags, of course. And then now we're just gonna put it all in one column, one column, one column. Okay, wait. So, It's been a long day.
So ನಾನು ಅವಳಿಗೆ ಇಷ್ಟೆಲ್ಲ ಗಿಫ್ಟ್ಸ್ ತೊಗೊಳ್ಬೇಕಲ್ಲ, ಒಂದು Budget ಅಂತ ಸೆಟ್ ಮಾಡೋಣ, ಅಷ್ಟ್ರೊಳಗೆ ತೊಗೊಳ್ಳೋಣ, ಜಾಸ್ತಿ ತೊಗೊಳೋದು ಬೇಡ ಅಂತ ಹೇಳಿದೆ. So Prisha, do you remember ನಮ್ಮ Budget ಎಷ್ಟಿತ್ತು?
$50.
ಹಾಂ, $50 Budget ಇತ್ತು. ಸೊ ಫಸ್ಟು ನಾನು ಡಾಲರ್ಸ್ ಟ್ರೀಗೆ ಹೋಗಿದ್ದು, ನೋಡೋಣ ಏನು ಸಿಗತ್ತೆ ಅಂತ. ಅಲ್ಲಿಲ್ಲ ಅಂದ್ರೆ ಆಮೇಲೆ Walmart ತೊಗೊಳ್ಳೋಣ ಅಂತೇಳಿ. ಸೊ ಇಲ್ಲಿದೆ ಬಿಲ್ಲು, ನೀವು ಎಂಡ್ವರೆಗೂ ನೋಡಿ, ನಾವು Budget ಒಳಗೆ ಶಾಪ್ ಮಾಡಿದ್ವು, Budget ದಾಟಿ ಹೋದು ಅಂತ ಹೇಳಿ ನೋಡೋಣ. ಹಾಂ, ಸೊ ಫಸ್ಟು ಇದು ಗುಡಿ ಬ್ಯಾಗ್ಸ್ ತೊಗೊಂಡ್ವಿ ನಾವು. ಇದು ಗಿಫ್ಟ್ ಬ್ಯಾಗು, ಟ್ರೀಟ್ ಬ್ಯಾಗ್ಸ್. ಇದಕ್ಕೆ ಒಂದ್ರೊಳಗೆ 20 ಇದೆ. ಸೊ 21 ಜನ ಇವಳು ಕ್ಲಾಸಲ್ಲಿರೋದು, ಮತ್ತು ಬಸ್ ಫ್ರೆಂಡ್ಸ್ ಇಬ್ಬರು ಇದ್ದಾರಂತೆ. ಸೊ ನಾವು ಟೋಟಲ್ ಆಗಿ 124 ಮಾಡೋಣ ಅಂತ ಹೇಳಿ ಅಂದ್ಕೊಂಡು ತೊಗೊಂಡು ಬಂದೆ.
Scissors! Scissors.
ಅದಕ್ಕೆ ಪೆನ್ಸಿಲ್ಸ್ ಇದೆ, ಪೆನ್ಸಿಲ್ಸಲ್ಲಿ ಕಾರ್ಡ್ ಇದೆ. ಈ ರೀತಿ ನಾವು ಅದನ್ನು ಪೆನ್ಸಿಲ್ ಕಾರ್ಡಿಗೆ ಹಾಕಿ ಅದ್ರ ಮೇಲೆ ಅವ್ರದ್ದು ಹೆಸರು ಬರಿಬೋದು. ಸೊ ಎರಡು ಬಾಕ್ಸು, ಒಂದು ಬಾಕ್ಸಲ್ಲಿ 6 ಇದೆ. ಸೊ ಇದು ಎರಡು ಬಾಕ್ಸು ಗರ್ಲ್ಸ್ದು, ಎರಡು ಬಾಕ್ಸು ಬಾಯ್ಸದ್ದು ತಗೊಂಡು ಬಂದಿದ್ದೀವಿ. ಆಮೇಲೆ ಇದು ಮೇಜು, ಅದು ನಾವು ಚಿಕ್ಕವರಿದ್ದಾವಾಗ ಆಡ್ತಿದ್ವಿ ಅಲ್ಲ, ಅದು ಗುಂಡಿ ಹಿಂಗೆ ಒಳಗೆ ಹಾಕಬೇಕು ಬಾಲ್ಸ್ ಅಂತ ಹೇಳಿ. ಸೊ ಆ ರೀತಿ ಇದಕ್ಕೆ ಮೇಜ್ ಅಂತ ಹೇಳ್ತಾರೆ. ಸೊ ಇದನ್ನು ತೊಗೊಂಡ್ವಿ.
ಆಮೇಲೆ ಇದು ಕ್ರೇಯಾನ್ಸ್ ತಕೊಂಡ್ವಿ.
ಇದು ಕ್ರೇಯಾನ್ ಕಿಟ್ಟು, ಇದ್ರ ಮೇಲೆಲ್ಲ ಹಿಂಗೆ ಹೆಸರು ಬರೆಯೋದಿರುತ್ತೆ, ಟು ಫ್ರಮ್. ಸೊ ಈಗ ಎಲ್ಲ ಕಡೆ ಇಂಥದ್ದೇ ಇರುತ್ತೆ, ಯಾವ ಸ್ಟೋರ್ಗೆ ಹೋದ್ರೂ. ಅಂದರೆ ಇದು ಗಿಫ್ಟ್ ಎಕ್ಸ್ಚೇಂಜ್ ಮಾಡೋ ರೀತಿಯಲ್ಲೇ ಬಂದಿರುತ್ತೆ.
ಆಮೇಲೆ ಇದು ಮಾರ್ಕರ್ಸ್.
ಇದು ಸೆಂಟೆಡ್ ಮಾರ್ಕರ್ಸು, ಈ ರೀತಿ ಸೆಂಟೆಡ್ ಮಾರ್ಕರ್ಸು. ಇದು ಒಂದೊಂದು ಹಾಕಿದ್ರೆ.
ಆಮೇಲೆ ಇದು ಗಮ್ಮಿ ಬ್ಯಾಂಡ್.
ಇದು ಗಮ್ಮಿ ಬ್ಯಾಂಡ್ಸ್, ಇದೇನೋ ಕೈಗೆ ಇದು ಬ್ಯಾಂಡ್ ಹಾಕೊಂಡು ಅದು candies ಇರುತ್ತಂತೆ, ತಿನ್ನೋದಂತೆ.
Can
ಇವಳೇ ಪಿಕ್ ಮಾಡಿದ್ದು.
I love you.
So ಈ ಥರದಿತ್ತು. ಆಮೇಲೆ ಅವಳು ತನ್ನ ಟೀಚರ್ಸಿಗೆ ಕೊಡ್ತೀನಿ ಅಂತ ಅಂದ್ಲು.
Chocolate.
ಟೀಚರ್ಸು ಆಮೇಲೆ ಬಸ್ ಡ್ರೈವರು. ಸೊ ಎಷ್ಟು 7 ಜನ ಏನೋ ಆಗ್ತದೆ
ನಾ ಹೇಳ್ತೀನಿ. ಸೊ ಇದು ಮಿಸ್ ಹ್ಯಾನ್ಸನ್ ಒಂದು Real class teacher.
class teacher.
ಆಮೇಲೆ ಇದು ಬಸ್ ಡ್ರೈವರ್ ಕ್ರಿಸ್ಟಿ. ಮತ್ತೆ ಇದು ಮಂಡೇ, ಮತ್ತೆ ಮಂಡೇ ಟೀಚರ್ ಟೆಕ್ನಾಲಜಿ, ಮತ್ತೆ gym teacher Miss Johnson. ಆಮೇಲೆ ಇದು ಟ್ಯೂಸ್ಡೇ, ಆಮೇಲೆ ಮಿಸ್ಟರ್ ವಾಟ್ಸನ್. ಆಮೇಲೆ Wednesday teacher Miss Schwalba, and then teacher is art. Art is Miss Peterson, and then my other one is library teacher, and her name is Miss Elizabeth.
Wow! Wait, let's count how much. 1, 2, 3, 4.
ಬರ್ದಾರ 24.
Okay, 24. <laughs> And no eating.
ಇದು ಇಲ್ಲಿ ಇದು ಈ ಥರ ಕವರ್ ಇದೆ, ಪ್ಲಾಸ್ಟಿಕ್ ಕವರು. ಇದಕ್ಕೆ ಈ ಥರ ಒಂದು ಕಾರ್ಡ್ ಹಾಕಬೇಕು, ಮೇಸ್ card ಹಿಂಗೆ hockey, ಆಮೇಲೆ ಇದನ್ನೊಂದು ಹಾಕಿ, ಆಮೇಲೆ ಇಲ್ಲಿ ಫ್ರಾಮ್ ಮತ್ತು ಟು ಬರಿಬೋದು ಬೇಕಾದರೆ.
That means you guys don't love me. Don't.
So ಇದನ್ನು ಮಾಡಿಟ್ಕೊಳ್ತೀವಿ. ಓಕೆ, ಸೊ ಈ ರೀತಿ ಇದನ್ನು ಹಾಕಿ ಪ್ಯಾಕ್ ಮಾಡಿದ್ವಿ.
There's two bags left.
ಅದು ಎಕ್ಸ್ಟ್ರಾ ಕೊಟ್ಟಿರ್ತಾರೆ ಬಂಗಾರ, ನೋಡೋಣ ಅದು ಅವರು. ಸೊ ಈ ರೀತಿ ಮೇಸ್ ಪ್ಯಾಕ್ ಆಯಿತು. ಇದೀಗ ವಿಡಿಯೋಗೆ ಅಂತಾನೆ ಅಲ್ಲ, ನಾನು ಲಾಸ್ಟ್ ಇಯರು ಮಾಡಿದ್ದೆ. ಎವ್ರಿ ಇಯರ್ ನಾನು ಕಳಿಸಿರ್ತೀನಿ ಏನಾದರೂ. ಆಮೇಲೆ ಮೈರಂದು ಡೇ ಕೇರ್ ಇದ್ದವಾಗನು ಆವಾಗೂ ಕಳಿಸಿದ್ದೆ. ಆಮೇಲೆ ನಾನು ಕೆನಡಾದಲ್ಲಿ ಟೀಚರಾಗಿ ಕೆಲಸ ಮಾಡಬೇಕಾದ್ರೆ ಆವಾಗ ನಾನು ನನ್ನ ಸ್ಟೂಡೆಂಟ್ಸಿಗೆಲ್ಲ Valentine's Day ಗಿಫ್ಟ್ ಕೊಟ್ಟಿದ್ದೆ. ನಾನು ಅವರಿಗೆಲ್ಲರದು ನನ್ನ ಸ್ಟೂಡೆಂಟ್ಸಿಂದ ಹೆಸರು ಎಲ್ಲ ಬರ್ದು ಕೊಟ್ಟಿದ್ದೆ, ನೇಮ್ ಪ್ಲೇಟ್ಸ್ ಮಾಡಿ ಕೊಟ್ಟಿದ್ದೆ. So it's good thing to show that they are loved always. ಇದು ಈ ರೀತಿ ಹಾಕೋದು, ಇಲ್ಲಿ ಹಿಂಗೆ ಒಂದೊಂದೇ ಕೊಟ್ಟರು ಸಾಕಾಗಿತ್ತು, ಬಟ್ ಪ್ರಿಷಾ ಅದು ಬೇಕು ಇದು ಬೇಕು ಅಂತ ಹೇಳಿ ಎಲ್ಲ ತೊಗೊಂಡು ಬಂದಿದ್ದಾಳೆ. ಮಾಡಿ ಪ್ರಿಷಾ. ನಮ್ಗಿಲ್ಲಿ ಹೆಸರು ಗೊತ್ತಾಗಲ್ಲ. ನಾನಿದು ಬ್ಲೂ ಕಲರ್ ಇದೆ ಬಾಯ್ಸ್ ಅಂತ ಕ್ವಿನ್ ಅಂತ ಬರ್ದೆ. ಪ್ರಿಷಾ ಅಂತಂದ್ರೆ ಕ್ವಿನ್ ಗರ್ಲ್ ಹೆಸರಮ್ಮ ಅಂತ. ಸೊ ಫಸ್ಟ್ ಗರ್ಲ್ ಹೆಸರು ಯಾವುದು ಬಾಯ್ಸ್ ಹೆಸರು ಯಾವುದು ಬರಿ ಅಂತ ಹೇಳಿದ್ದೀನಿ. ಅದಕ್ಕೆ ಅವಳು ಬರಿತಾ ಇದ್ದಾಳೆ ಗರ್ಲ್ ಯಾರು ಬಾಯ್ ಯಾರು ಅಂತ ಹೇಳಿ.
Okay, so ಇದು ಹೆಸರೆಲ್ಲ ಬರ್ದಾಯ್ತು, ಅವಳು ಹೆಸರು ಬರ್ತಲು. ಆಮೇಲೆ ಇದನ್ನು ಹಿಂಗೆ ಪ್ಯಾಕ್ ಮಾಡಿದ್ದೀವಿ. ಸೊ ಈಗ last making the goodie bags. So ಈಗ ಇಲ್ಲಿ ಮಾರ್ಕರ್ಸ್ ಇಟ್ಕೊಂಡಿದ್ದೀವಿ, ಸೆಂಟೆಡ್ ಮಾರ್ಕರ್ಸ್ ಇಟ್ಟಿದ್ದೀವಿ, ಕ್ರೇಯಾನ್ಸ್, ಆಮೇಲೆ ಇದು ಮೇಜು, ಆಮೇಲೆ ಪೆನ್ಸಿಲು, ಬಾಯ್ಸದ್ದು ಬೇರೆ ಗರ್ಲ್ಸದ್ದು ಬೇರೆ, ಮತ್ತೇನೆ ತ್ರಿಷಾ, ಆಮೇಲೆ ಇದು ಟೀಚರ್ಸಿಗೆ, ಆಮೇಲೆ ಇದು gummy. So that's it, let's pack. One crayon. ಅವಳು ಕೇರ್ಫುಲ್ ಆಗಿ ನೋಡ್ತಾ ಇದ್ದಾಳೆ, ಹೆಣ್ಮಕ್ಳಿಗೆ ಗರ್ಲ್ಸಿಗೆ ಗರ್ಲ್ಸ್ದೇ ಹಾಕಬೇಕು ಕಲರು, ಬಾಯ್ಸಿಗೆ ಬಾಯ್ಸ್ದೇ ಕಲರ್ ಹಾಕಬೇಕು ಅಂತ ಹೇಳಿ. And you forgot the pencil for that.
Oh!
For that you did, right? ಅದಕ್ಕೆ ಮಾಡಿದೆ. <laughs> Okay, next. So ಈಗ ಎಲ್ಲರೂ ಸೇರಿ ಪಟ ಪಟ ಮಾಡೋಣ. ಸೊ 24 ಪ್ಯಾಕೆಟ್ ಮಾಡಬೇಕಂತೆ. 21 ಅವಳದು ಸ್ಕೂಲ್ ಫ್ರೆಂಡ್ಸು, 22 ಅವಳದು ಬಸ್ ಫ್ರೆಂಡು, ಆಮೇಲೆ ಇನ್ನಿಬ್ಬರು ಅವಳ ಜೊತೆ ಅಲ್ಲಿ ರಿಸಸ್ಸಲ್ಲಿ ಆಟ ಆಡ್ತಾರಂತೆ.
I got my name.
<laughs> ಈಗ ಪ್ರಿಶಾಂತ್ ನೇಮೇ ಬಂತು. So which one you want pick?
I want this, of course. Wait, I forgot myself a
<laughs> ಮಕ್ಳಿಗೆ ಒಂಥರ ಮಜಾ.
pencil.
ಓಕೆ, ಫೈನಲಿ ಇಷ್ಟು ಪ್ಯಾಕ್ ಆಯಿತು. 1.5 ತಾಸು ಆಯಿತು ಇಷ್ಟು ಮಾಡೋಕ್ಕೆ. ಮತ್ತೆ ಕ್ರಾಸ್ ಚೆಕ್ ಮಾಡಿ ಈಗ ಫೈನಲ್ ಕಟ್ಟಿ ಇಟ್ಬಿಡೋದು. ಅವಳು ಮತ್ತೊಮ್ಮೆ ಚೆಕ್ ಮಾಡ್ತಾ ಇದ್ದಾಳೆ ಎಲ್ಲದರೊಳಗೆ ಎಲ್ಲ ಇದೇನೋ ಇಲ್ಲೋ ಅಂತ ಹೇಳ್ಬಿಟ್ಟು. ಸೊ ಇದು ಕರೆಕ್ಟ್ ಪರ್ಫೆಕ್ಟಾಗಿ ಆಯಿತು ಇದು. ಸೊ ಈ ರೀತಿ ಹಿಂಗೆ ಒಂಥರ ಫ್ಲವರ್ ಥರ ಮಾಡಿ, ಆಮೇಲೆ ಇದು ಸಿಲ್ವರ್ ಟೈ, ಎಲ್ಲೈತೆ ಸಿಲ್ವರ್ ಟೈ? ಹಾಂ, ಇದು ಈ ರೀತಿ ಒಂದು ಇದನ್ನು ಹಾಕ್ಕೊಳ್ಬೇಕು.
This table is really messy, so that's why she can't find it.
ಹಿಂಗೆ hockey ಹಿಂಗೆ ಟ್ವಿಸ್ಟ್ ಮಾಡೋದು, ಟ್ವಿಸ್ಟ್ ಮಾಡಿ ಪ್ಯಾಕ್ ಮಾಡೋದು. ಇದು ನೇಮ್ ಪ್ಲೇಟ್ ಹಿಂಗೆ ಹೊರಗಡೆ ಇಟ್ಟಿದ್ದೀವಿ, ಸೊ that ಅವಳು ಹೆಸರು ನೋಡಿ ಕೊಡ್ಬೋದು ಅಂತ.
Okay, and now
so ಪಟ ಪಟ ಮಾಡೋಣ ಈಗ. ಓಕೆ, ಇದು ಪ್ಯಾಕ್ ಮಾಡ್ತೀವಿ, ಸ್ವಲ್ಪ ಟೈಮ್ ಆಗುತ್ತೆ. ನಾನು ನಿಮಗೆ ಫಸ್ಟಿಗೆ ಒಂದು ಕ್ವೆಶನ್ ಕೇಳಿದ್ದೆಲ್ಲ, ನೋಡೋಣ. ನಮ್ಮ Budget $50 ಇತ್ತು. ನಾವು $50 ದಾಟಿದ್ವಾ ಇನ್ನು $50 ಒಳಗಡೆ Budget ಮಾಡಿದ್ದೀವಾ, ಪರ್ಚೇಸ್ ಮಾಡಿದ್ದೀವಾ ಅಂತ ಹೇಳಿ ನೀವು ಗೆಸ್ ಮಾಡಿದ್ದೀರಾ? ನಂಬರ್ ಯಾರು ಗೆಸ್ ಮಾಡಿದ್ದು ಕರೆಕ್ಟ್ ಗೆಸ್ ಮಾಡಿದಿದ್ರೆ ಕಾಮೆಂಟಲ್ಲಿ ತಿಳಿಸಿ, ನೀವು ಕರೆಕ್ಟ್ ಗೆಸ್ ಮಾಡಿದ್ರಿ ಅಂತ ಹೇಳಿ. ಆಮೇಲೆ ಸೊ ಬಿಲ್ಲು ಇದರಲ್ಲಿ Dollar Tree ಒಳಗೆ ಜಾಸ್ತಿ ಏನು ಸಿಕ್ಕಿರಲಿಲ್ಲ ನನಗೆ, $13.52. ಆಮೇಲೆ ವಾಲ್ಮಾರ್ಟಲ್ಲಿ it's $43.73. ಮತ್ತು ಇದರಲ್ಲಿ ಇದು ಇಷ್ಟು ಐಟಮ್ ಬಿಟ್ಟರೆ ನಾನು ಮತ್ತೆ ಬೇರೆ ಏನೂ ಪರ್ಚೇಸ್ ಮಾಡಿರಲಿಲ್ಲ ಇದರಲ್ಲಿ. So 43 plus 13, so it rounds up to $56. Cents ಎಲ್ಲ ಹಿಡಿದ್ರೆ $57.
ನಾನು ಹೋಗಿದ್ದೀನಿ.
ನೀ ಎಷ್ಟು ಹೇಳಿದ್ದಿ?
50.
So 50 and $7, but still it's good. ಯಾಕಂದರೆ ನಾನು ಅಂದ್ಕೊಂಡಿದ್ದು ಬರೀ ಅವರು ಟೀಚರ್ಗೆ, ಬಸ್ ಡ್ರೈವರ್ಗೆ ಮತ್ತು ಇನ್ನೊಬ್ಬರು ಅವತ್ತು ಜಿಮ್ ಇದೆ, ಸೊ ಜಿಮ್ ಟೀಚರ್ ಮೂರೇ ತೊಗೊಳೋದು ಅಂದಿದ್ಲು. ಬಟ್ ಅಲ್ಲಿ ಹೋದ್ಮೇಲೆ ಇನ್ನು ಫೋರ್ ಟೀಚರ್ಸ್ ಉಳಿತಾರಮ್ಮ, ನಾನು ಅವ್ರಿಗೂ ಕೊಡ್ತೀನಿ ಅಂದ್ಲು. ಸೊ ಅಲ್ಲಿ ಅದು ಒಂದು $10 ಎಕ್ಸ್ಟ್ರಾ ಆಯಿತು. ಇಲ್ಲಾಂದರೆ we were within our budget, we are happy and I am happy. ಇಷ್ಟರೊಳಗೇನೆ ಅವಳು ಸೆಲೆಕ್ಟ್ ಮಾಡಿದ್ಲು. So are you happy, honey?
Yeah.
<laughs>
My Valentine's video. Don't forget to like, comment, share, and subscribe, and ring the bell which says ding ding ding. Bye bye.
So ಇದಾಗಿತ್ತು ನಮ್ಮದು Valentine's Day gift video, ಮಕ್ಕಳಿಗೆ ಸ್ಕೂಲಿಗೆ ಏನೇನು ಕಳಿಸ್ಬೋದು ಅಂತ ಹೇಳಿ. ಆಮೇಲೆ ನೀವು ಫಸ್ಟು ಡಾಲರ್ ನೀವು ಏನಾದರೂ ಮಾಡೋರಿದ್ರೆ ಡಾಲರ್ ಸ್ಟೋರಲ್ಲೂ ಚೆಕ್ ಮಾಡ್ಬೋದು, ಇಲ್ಲ ಇದು ವಾಲ್ಮಾರ್ಟಲ್ಲೂ ಚೆಕ್ ಮಾಡ್ಬೋದು. ತುಂಬ ಆಪ್ಷನ್ಸ್ ಇರುತ್ತೆ. ಸೊ ನಮಗೆ ಇಷ್ಟು ಇದೇನು ಮಾಡಿದ್ವಿ ನಮಗೆ ಇಷ್ಟ ಆಯಿತು, ನಮ್ಮ ಬಜೆಟಲ್ಲೂ ಬಂತು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರೂ ಖುಷಿಯಾಗಿರಿ. Take care, bye.